ಕೊನೆಗೂ ಆತ್ಮಲಿಂಗೇಶ್ವರ ರೀಚ್ ಆದೋ ಸುತ್ತಾಡ್ಕೊಂಡು. ಧನುಷ್ ಅವರು ವಾಟರ್ ವಾಟರ್ ಬಾಟಲ್ ತರೋದಕ್ಕೆ ಅಂತ ಹೋಗಿದ್ದಾರೆ. ಹಾಯ್,
ಅವರಿವರು ಬರೋ ತೆಗಿತಾ ಇದೆಯಾ?
ಕೈ ಮುಗಿದೇವ್ರಿಗೆ.
ಕೈ ಮುಗಿಬೇಕಾ?
ಹ್ಞೂ ಇವತ್ತು ಭೀಮನ ಅಮಾವಾಸ್ಯೆ ಇದೆ, ಅದರಿಂದ ನಾವಿಬ್ರು ಟೆಂಪಲ್ಗೆ ಬಂದಿದ್ದೀವಿ. ಏನು ಮಾಡ್ಬೇಕು ಇವಾಗ?
ಇವತ್ತು ಕಾಲಿಗೆ ಪೂಜೆ ಮಾಡ್ತಾರೆ.
ಅದೆಲ್ಲ ಮಾಡಲ್ಲ, ಅದು ಮುಂದಿನ ವರ್ಷ. ಅದು ಈ ವರ್ಷ ಜಸ್ಟ್ ಟೆಂಪಲ್ಗೆ ಬಂದಿದ್ದೀವಿ.
ಟೆಂಪಲ್ ರನ್ ಈಗ.
ಹ್ಞೂ ಟೆಂಪಲ್ ಬಂದು ಬಂದಿದ್ದೀವಿ ಇವಾಗ. ಹ್ಞೂ
ಇದು ಆತ್ಮಲಿಂಗೇಶ್ವರ ಟೆಂಪಲ್.
ಹೋಗ್ಲಿ, ಭೀಮನ ಅಮಾವಾಸ್ಯೆ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಾ?
ಗಂಡದ್ರೆ ಚೆನ್ನಾಗಿರ್ಲಿ ನೋಡ್ಕೊಳ್ಳಿ ಅಂತಪ್ಪ.
ಓ ಹೌದಾ?
ಹ್ಞೂ, ಇನ್ನೇನು ಐಡಿಯಾ ಇದೆ?
ಹ್ಞೂ ಆಮೇಲೆ ಇನ್ನೂ ಏನೇನು ಹೇಳ್ತಾರಲ್ಲ, ಎಲ್ಲ ಗೊತ್ತಾ?
ಗೊತ್ತಿಲ್ಲ. ನಿನ್ಗೇನು ಗೊತ್ತಿಲ್ಲ ನೋಡೋಣ. ನಿನ್ಗೇನು ಗೊತ್ತಿರಲ್ಲ ಬಿಡು.
ಹ್ಞೂ ನಿನಗೆಲ್ಲ ಗೊತ್ತಾ? ಇಲ್ಲಿಗೆ ಬಾ ಸ್ವಲ್ಪ.
ಸ್ವಲ್ಪ ಗೊತ್ತು,
ಆಯ್ತು, ಸ್ವಲ್ಪ ಏನು ಗೊತ್ತಾ ಅದನ್ನೇ ಹೇಳು.
ಸ್ವಲ್ಪ ಅಷ್ಟೇ ಗೊತ್ತಿರೋದು. ಗಂಡದ್ರೆ ಚೆನ್ನಾಗಿರಲಿ ನೋಡ್ಕೊಳ್ಳಿ ಅಂತ,
ಆಯಸ್ಸು ಆರೋಗ್ಯ ವೃದ್ಧಿ ಆಗಲಿ.
ಜಾಸ್ತಿ ವೃದ್ಧಿ ಆಗಲಿ ಅಂತ. ಅದು ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರೋದು ಅದಕ್ಕೆ.
ಅಲ್ಲ, ನಾವು ನಿಮಗೆ ಭೀಮ ಭೀಮನ ಅಮಾವಾಸ್ಯೆ ಮಾಡಿದ್ರೆ ನೀವು ನಮ್ಗೇನು ಮಾಡ್ತೀರಾ?
ಹ್ಞೂ, ಏನೂ ಇಲ್ಲ, ನಾವೇನು ಮಾಡಲ್ಲ.
ಏನು ಮಾಡೋದು? ವೇಸ್ಟು, ಹುಡುಗರು ವೇಸ್ಟ್, ಅದಕ್ಕೆ ಹೇಳೋದು.
ಹ್ಞೂ, ಹುಡುಗರು ವೇಸ್ಟ್, ಹುಡುಗಿರು ವೇಸ್ಟ್,
ಏನಕ್ಕೆ?
ಸುಮ್ಮನೆ ಹಾಗೆ ಸುಮ್ಮನೆ.
ಹ್ಞೂ
ಇದಕ್ಕೆ ಹೋಗ್ತಿದ್ದೀವಿಯಾ ನೋಡ್ಕೊ. ದೇವ್ರ ದರ್ಶನ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಈಗ ಪಾರ್ಕ್
ಆತ್ಮಲಿಂಗೇಶ್ವರ ಇದು ಎಲ್ಲಿ ಬರೋದು? ಅಡ್ರೆಸ್ ಹೇಳು.
ಮದ್ದೂರ್ ಹತ್ರ, ಮದ್ದೂರು ಕೆ ಎಮ್ ದೊಡ್ಡಿಯಿಂದ ಆರು ಕಿಲೋಮೀಟ್ರ್ ಆಗುತ್ತೆ.
ಹೌದು, ತುಂಬ ಚೆನ್ನಾಗಿದೆ ಟೆಂಪಲ್ ಇದು.
ಚೆನ್ನಾಗಿದೆ. ಫ್ಯಾಮಿಲಿ, ಫ್ರೆಂಡ್ಸ್, ಕಪಲ್ಸ್ ಎಲ್ಲರಿಗೂ ಚೆನ್ನಾಗಿದೆ ಪ್ಲೇಸ್ ಇದು. ಎಲ್ಲರೂ ಒಂದು ಟೈಮ್ ವಿಸಿಟ್ ಮಾಡಿ.
ಹೌದು, ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ಪಾರ್ಕ್ ಕೂಡ ಇದೆ,
ಹ್ಞೂ
ಲವರ್ಸ್ಗಳಿಗೆ ಬೇಕಾದ್ರೆ. ಹ್ಞೂ
ನೋಡಪ್ಪ, ನಮ್ಮ ಹುಡುಗಿ ಅದೇ ಅವಾಗಿಂದ ಪಾರ್ಕ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ, ದೇವಸ್ಥಾನದ ಬಗ್ಗೆ ಏನು ಬಂದು ಮಾತಾಡಬೇಕು?
ದೇವಸ್ಥಾನ ಆಯ್ತು, ಓಕೆ, ದೇವಸ್ಥಾನಕ್ಕೆ ಬನ್ನಿ, ಪೂಜೆ ಮಾಡಿಸಿ, ಮತ್ತೇನಿರುತ್ತೆ ಅಷ್ಟೇ ಅಲ್ವಾ?
ಹ್ಞೂ, ಏನಿಲ್ಲ. ಓಕೆ,
ಓಕೆ. ಹ್ಞೂ ಅದು ಬಿಟ್ಟರೆ ಬೋಟಿಂಗ್ ಇರುತ್ತೆ.
ಬೋಟಿಂಗ್ ಅಲೋ ಮಾಡೋದು ಡೌಟ್ ಇವತ್ತು, ನೀರಿಲ್ಲ.
ಏನಕ್ಕೆ? ಓ ಹೌದಾ?
ಹ್ಞೂ,
ಇಲ್ಲ ಇದೆ, ನಾನು ನೋಡಿದೆ,
ಪಾಪ ಹೋಗ್ಲಿ.
ನೋಡೋಣ ಇದೆಯಾ ಇಲ್ವಾ ಅಂತ.
ಇದ್ರೆ ದಿವ್ಯಾ ಅವ್ರನ್ನ ಒಂದ್ಸರಿ ಮುಳುಗಿಸ್ಕೊಂಡು ಹೋಗೋಣ.
ಹ್ಞೂ
ರೆಡಿ ಇದೀರಾ ಮೇಡಮ್ ಹೋಗೋದಕ್ಕೆ?
ಇಲ್ಲಪ್ಪ, ನನ್ಗೆ ಈಜೆ ಬರಲ್ಲ. ನಿಂಗೆ ಬರುತ್ತಾ?
ಈಜೆ ಬರಲ್ಲ, ಬರುತ್ತೆ.
ಸ್ವಿಮ್ಮಿಂಗ್ ಬರುತ್ತಾ?
ಹ್ಞೂ ಬರುತ್ತೆ ನಮಗೆ.
ಅದೇ ನೀನು ಹೇಳಿಲ್ಲ.
ಕಲ್ಸುವ ಬೇಕಾರೆ. ಹ್ಞೂ ಇಲ್ಲೇ.
ಹ್ಞೂ ಹಾಂ, ಮಳೆ ಬಂತು.
ಹ್ಞೂ ನೋಡಪ್ಪ, ಇವ್ರಿಗೆ ಮಳೆ ಅಂದ್ರೆ ಆಗಲ್ಲ, ನಮಗೆ ತುಂಬ ಇಷ್ಟ.
ಹ್ಞೂ
ಆದ್ರೂ ಇಬ್ಬರಿಗೂ ಮ್ಯಾಚ್ ಆಗಲ್ಲ ಈ ವಿಷಯದಲ್ಲಿ.
ಮಳೆ ಅಂದರೆ ನನಗೂ ಇಷ್ಟ ಮಳೆ ಅಂದರೆ.
ಹ್ಞೂ
ಅಂದರೆ ಇವಾಗ ಬೇಡ.
ಇವಾಗ ಬೇಡ, ಇನ್ನೊಂದು ದಿನ ಬರಲಿ.
ಹ್ಞೂ ಇನ್ನೊಂದಿನ ಬೇರೆ ಟೈಮಲ್ಲಿ ಬರಲಿ, ಇವಾಗ ಬೇಡ.
ಹ್ಞೂ
ಹ್ಞೂ ಓಕೆ, ಕಂಪ್ಲೀಟ್ ಆಯಿತು ನೋಡಿ.
ಓಕೆ, ಕಂಪ್ಲೀಟ್ ಆಯಿತು,
ತುಂಬ ಚೆನ್ನಾಗಿದೆ.
ಬಾಯ್.
ಓಕೆ, ಇನ್ನು ಪಾರ್ಕ್ನಲ್ಲಿ ಸಿಗ್ತೀವಿ. ಓಕೆ, ಬಾಯ್.
ಹ್ಞೂ ವಿಡಿಯೋ ಕಾಲಲ್ಲ
ವಿಡಿಯೋ ಕಾಲಲ್ಲೆಲ್ಲ ಜಸ್ಟ್ ಹಾಗೆ ಏನಾದರೂ ಒಂದು ಹೇಳು.
ಇನ್ನೆಲ್ಲಪ್ಪ ಆತ್ಮಲಿಂಗೇಶ್ವರ ಜೈ ಮಾಡು.
ಫಾಲೋ ನಮ್ಮ ಫಾಲೋವರ್ಸ್ ಕೇಳು ಬನ್ನಿ ಅಂತ.
ಫಾದರ್ಸ್ ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇದೆಯಾ?
ಓಕೆ, ಅಲ್ಲಿ ಕರಿತಿದ್ದಾರೆ ಬಾ.
ಅದೇ ತೆಗಿವಂತಿಲ್ಲ. ಎಲ್ಲಿದ್ದೀವಿ ಈಗ?
ಇವಾಗ ಸ್ಟಾರ್ಟಿಂಗು ಅಲ್ಲಿ ಅಲ್ಲಿಗೆ ಹೋಗೋಣ. ಆಂಜನೇಯ.
ಆಜೆ ಅಲ್ಪ ಚೆನ್ನಾಗಿ ಬರುತ್ತೆ,
ಹ್ಞೂ
ಕನ್ಫರ್ಮ್ ಕಾಲ ಬರುತ್ತೆ, ಇಷ್ಟ ಇಲ್ಲ.
ಏನಿಲ್ಲ, ಕಾರಣ ಬಂದರೆ ಹಿಂಗೆ ಕುತ್ಕೊಬಿಡೋದು
ಕುತ್ಕೊಬಿಡೋದಾ? ಹ್ಞೂ ಕುತ್ಕೋ ಈಗ.
ನೋಡು. ಅದೇ
ಇದೇ ಥರ ಹೇಳಿದ್ದು.
ನೀನು ಓಡಿಸ್ಬೇಕು.
ಹ್ಞೂ ನಾನು ಓಡಿಸ್ಬೇಕಾ? ಬೈಕ್ ಕೊಡ್ತೀನಿ ಓಡ್ಸಂಗೆ. ಈ ಕಡೆ ಬಿಟ್ರೆ ಈ ಕಡೆ ಬರುತ್ತೆ ಅಂತ ನಾವು
ಇಲ್ಲ, ಹಿಂಗೆ
ಕಾಲು ತಿರುಗೋ
ಹೆಂಗ್ ಅಂತ ಇದ್ದಿದ್ದು.
ಬರ್ತಾ ಇಲ್ಲ. ಆಮೇಲೆ ಲೇಟು ಅದು ಆಲ್ರೆಡಿ ಮುಂಚೆ
ಇಲ್ಲ ಇಲ್ಲ, ಬರ್ತಾ ಇಲ್ಲ. ಹಿಂಗೆ ಏನಿಲ್ಲ, ನಂಗೆ ನೀರು ಎಡ್ಕಲ್ಲ ಸ್ವಲ್ಪ ನೀರು ಕೊಡು.
ಎಷ್ಟು ಬೇಕಾ? ಓ ಆಟ ಆಡ್ತಾ ಇದೆಯಾ? ಸ್ಟ್ರೈಕ್ ಮಾಡಲ್ಲ, ಏನು ತೊಂದರೆ ಇಲ್ಲ.
ಆಂಜನೇಯ
ಮೇಡಮ್ ಅವ್ರು ಸುಮ್ಮನೆ ಕಾಲು ಹಾಕೊಂಡಿದ್ದೀರಾ ಗೊತ್ತಾಯ್ತು. ಅಲ್ಲೇ ಕಾಲು ಬಂದಿದೆ ಮೇಡಮ್ ಅಂತ. ಆ ಕಡೆ ಬೇಕು, ಈ ಕಡೆ ಬೇಕು, ಆ ಕಡೆ ಬೇಕು.
ರೌಂಡು ಹಿಂಗೆ.
ಒಂದು ರೌಂಡ್ ಬರಲ್ಲ?
ಹ್ಮ್ ಓ ಮೊಸಳೆ ಇದೆ ಇದು ಒಳಗಡೆ.
ಹಾಂ, ನೀ ಯಾವಾಗ ತಿಂದಪ್ಪ ಇದೆ?
ಹ್ಮ್ ನಿಜ, ಇದು ಫಿಶ್ ಇಲ್ವಾ? ಇದೇನ್ ಜಾಸ್ತಿ ಆಳ ಇಲ್ಲ ಗೊತ್ತಾ? ನೋಡ್ಬೇಕಾದ್ರೆ ಕಾಣಿಸ್ತಿದ್ಯಾ?
ಹ್ಞೂ ಕಾಣಿಸ್ತಿದೆ. ಹೌದು, ಟ್ರೈ ಮಾಡೋದ್ರಿ, ಜಂಪ್ ಮಾಡ ಟ್ರೈ ಮಾಡೋಣ.
ಬಿದ್ರು ಏನ್ ಅಲ್ಲೆಲ್ಲ ಗಲೀಜ್ ಫುಲ್ಲು. ವಾವ್ ವಾ.
ಹೋಗ್ಬೇಕು.
ಹ್ಮ್
ಅಯ್ಯೋ ಬಾಗುರು ಬೇಗ
ಬಿಸಿಲು ಅಲ್ಲ ಕಣ್ಬ, ಅಲ್ಲಿ ಗ್ರೌಂಡ್ ಅಲ್ಲಿಗೆ ಹೋದ್ರೆ ಈಗ ಕಿತ್ಕೊಂಡ್ಬಿಡ್ತಾರೆ ಅವರು. ಅಲ್ಲ ಅಲ್ಲ ಅಲ್ಲೋಗೋಣ ಅಲ್ಲಿಗೆ.
ಎಷ್ಟು ಶಕ್ತಿ ಆಗಿದ್ಯಾ ನೋಡಿ.
ಲೈಟಾಗಿ ಕಾಲು ಬರ್ತಾ ಇದೆ, ಲೈಟಾಗಿ ಕಾಲು ಬರ್ತಾ ಇದೆ. ಅದೇನು ತುಳಿಯೋ ತುಳಿಯೋದಪ್ಪ ಕಂಫರ್ಟ್ ಇದೆ.
ಎಲ್ಲ ಮಾಡ್ತಾ ಇರೋದೇ ಇಲ್ಲ, ಅದು ಹೋಗ್ತಾ ಇರೋದೇ ಇಲ್ಲ. ಬಿಟ್ಬಿಡ್ತೀನಪ್ಪ ಎರಡು ನಿಮಿಷ, ಎಲ್ಲೋಗ್ಲಿ ಹೋಗ್ಲಿ, ಅದೇ ಹೋಗ್ತಾ ಇತ್ತು.
ಬಿಡಲ್ಲ ಅಲ್ವಾ ಆಮೇಲೆ
ಬೇಕಾ ಈಗ ಮಾತಾಡ, ಏನೋ ಮಾತಾಡ.
ಬಿಟ್ಬಿಟ್ರೆ
ನೀನು ಬಿಡು, ಕರ್ಕೊಂಡೋಗಿ ಸೇಫ್ಟಿಗೆ ಬಿದ್ರು ಆಂಜನೇಯ ಅರ್ಧ ಕವರ್ ಆಗ್ತಾನೆ.
ಆದ್ರೆ
ಹ್ಞೂ ಹ್ಞೂ ನೋಡಪ್ಪ, ನಮ್ಮ ಹುಡುಗಿ ಆಟ ಆಡ್ತಾ ಇದ್ದಾಳೆ. ಸ್ನಾನ ಮಾಡಿ ಅಂತ ಈಗ ಸ್ನಾನ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಶಾಂಪು ಎಲ್ಲ ತಂದು ಕೊಟ್ಬಿಡಿ. ಏಯ್ ಅಪ್ಪ, ಮಳೆ ಆಗಲ್ಲ, ಬಟ್ ನೀರು ಆಟ ಆಡೋಕೆ ಇಷ್ಟ ನೋಡಿ. ಎಂತ ಎಂತೆಂತ ಆಸೆ ಇರುತ್ತೆ ಹುಡುಗಿರಿಗೆ.
ನೀವು ಬನ್ನಿ, ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ.
ಹ್ಞೂ ಬನ್ನಿ.
ಫ್ರೆಂಡ್ಸ್ ಜೊತೆ ಬೇಕಾದ್ರೂ ಬರ್ಬೋದು, ಫ್ಯಾಮಿಲಿ ಜೊತೆ ಬೇಕಾದ್ರೂ ಬರ್ಬೋದು.
ಹ್ಞೂ ಎರಡಕ್ಕೂ ಓಕೆ. ಕಪಲ್ಸ್ಗೆ ಇನ್ನೂ ಬೆಸ್ಟ್ ಇದು.
ಯಾವುದು
ಪೇರ್ ಕಪಲ್ಸ್ ಲವರ್ಸ್ಗೆ ಅಡ್ಡ ಚೆನ್ನಾಗಿದೆ.
ಯಾವಾಗಲೂ ಅದ್ರೊಳಗೆ ಇರ್ತಾರೆ ಇವರು.
ಯಾರೋ ಹೇಳ್ತಿದ್ರಪ್ಪ,
ಅದಕ್ಕೆ ಹೇಳಿದ್ದು ಫ್ಯಾಮಿಲಿ ಜೊತೆ ಬನ್ನಿ, ಪಕ್ಕ ಎಂಜಾಯ್ ಮಾಡೋದು.
ಯಾರೋ ಹೇಳ್ತಿದ್ರು ಪಾರ್ಕ್ ಪಾರ್ಕ್ ಅಂತ ಅವಾಗಿಂದ. ಯಾರು ಯಾರು ಗೊತ್ತಿಲ್ಲ, ದಿವ್ಯಾ ಅವರು ಹೇಳ್ತಾ ಇದ್ದು.
ನಾನೇನಲ್ಲಪ್ಪ.
ಬಿಡಿ, ರೆಕಾರ್ಡ್ ಆಗ್ತಾ ಇದೆಯಾ?
ಅಲ್ಲಿ ಹಾ ಆಗ್ತಿದೆ, ಅಲ್ಲಿ ಮೇಲ್ಗಡೆ ಬರ್ತಿಲ್ವಾ?
ಹಾಂ ಬರ್ತಾ ಇದೆ. Okay, fifty four. ಈಗ ನೋಡು, ಕ್ವಿಕ್ ನೋಡಿ ಬರ್ತದೆ.
ವಾವ್,
ಕಾಯಿ ಗಣೇಶ, ಕಾಯಿ ಗಣೇಶ, ನಾಯಿ ಕಾಯಿ ಗಣೇಶ
ಕಾಯಿ ಗಣೇಶ, ಬೆಟ್ಟದ ಗಣೇಶ ಇದು.
ಇದೆ.
ಹತ್ತು ರೂಪಾಯಿ ಅಷ್ಟೇ. ಅಲ್ಲ
ಅವ್ರು ಯಾರು ಕೇಳಿಲ್ಲ ನಿನಗೆ? ನೀ ಜಿಪ್ನಿ, ಅವರು ಜಿಪ್ನಿನಾ?
ಇಲ್ಲ, ಅವರು ಕೇಳ್ತಾರಲ್ವಾ, ಎಂಟ್ರಿ ಫೀಸ್ ಹತ್ತು, ದೋಣಿ ವಿಹಾರ ಅಲ್ಲ ಇದು.
ಹ್ಞೂ ಹ್ಞೂ ನೋಡಿ, ಯಾರು ಕಂಪ್ಲೀಟ್ ಡೀಟೇಲ್ಸೇ ಕೊಡ್ತಾರೆ. ಡಿ ಆರ್ ಬ್ಲಾಗ್ನ ಸಬ್ಸ್ಕ್ರೈಬ್ ಆಗಿ, free of cost.
ಹ್ಮ್ ಅದು ಹತ್ತು ರೂಪಾಯಿ. ಹ್ಮ್ Free of cost.
ಆಮೇಲೆ ಟ್ರೀಟ್ ಕೊಡಿಸ್ತಾರೆ ನಿಮಗೆ, don't worry.
ಹ್ಮ್ ಏನಿಲ್ಲ, ನಮ್ಮಿಬ್ರು ಮದ್ವೆಗೆ ಎಲ್ಲರೂ ಇನ್ವೈಟ್ ಮಾಡೋಣ ಬಿಡು.
ಹ್ಞೂ ಮಾಡಪ್ಪ,
ಹ್ಮ್ ಎಲ್ರು ಬಂದ್ಬಿಡಿ. ಓ, ಎಲ್ಲೆಲ್ಲ ಹೋಗ್ತಿದ್ಯಾ?
ನೋಡ್ಬೇಕು ಅಂದಲ್ಲ,
ಅಲ್ಲಿ ಕಿತ್ಕೊಬಿಡ್ತಾರೆ ಹೋದ್ರೆ ಬೇಗ.
ಹಿಂದೆ ನೋಡ್ಲಾ
ಹಿಂದೆ ಹಿಂದೆ ಹೋಗು, ಹಿಂದೆ ಹಿಂದೆ ತುಳಿ, ಹಿಂದೆ ಹೋದ್ರೆ ಹಿಂದೆ ಬರುತ್ತಾ?
ಬರುತ್ತೆ. ಫೋರ್ಸು ನೋಡ್ಬೇಕು, ಬರುತ್ತೆ ಬರುತ್ತೆ. ಯಾರೋ ಹೊಡಿಬೇಡ ಅಂತ ಇರುತ್ತೆ.
ಹೊಡಿಬೇಡಂದ್ರ
ಹ್ಞೂ, ನಮ್ಮ ಕಾಲ ಬರುತ್ತೆ. ರಿವರ್ಸ್ ಫ್ರಂಟ್ ಓಕೆ, ರಿವರ್ಸ್ ಅಂತ ಡಿಫ್ರೆಂಟ್ ಬರುತ್ತೆ ನೋಡು. ನೋಡಿವಾ ಹೋಗಿ ಹಿಂದೆ ಹೋಗಿ ಮೇಡಮು.
ಒಂದೇ ರೌಂಡ್ ಸರ್, ಬನ್ನಿ ಸರ್. ಹ್ಮ್
ಬಟ್ ಬೇಗ ಹೇಳ್ತಾರೆ ಏನೋ ಏನೋ ಬೇಕಂದ್ರೆ ಅಂದ್ಬಿಟ್ಟು
ಹ್ಮ್
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ನೋಡಿ ಏನ್ ಚೇರಾಗಿ ತುಳಿತಿದ್ದಾರೆ.
ಹ್ಞೂ ಗಂಡ್ಮಕ್ಳು ಕರ್ಕೊಂಡು ಹೋದ್ರೆ ಇದೇ ಕೆಲಸ, ಗಂಡ್ಮಕ್ಳು ಬರೀ ಕೆಲಸನೇ.
ಹ್ಮ್
Come on, you can do it. ಮನೇಲಿ ಅಡುಗೆ ಮಾಡೋದಲ್ಲ, ಕ್ಲೀನಿಂಗ್ ಬಂದರೆ ಗೊತ್ತಾಗುತ್ತೆ. ಇಷ್ಟೇನಾ? ಕಮಾನ್ ದಿವ್ಯ ಅವರೇ, you can do it.
ನೀನ್ ಮಾಡು ನೋಡ್ತೀನಿ ಎಷ್ಟು ಸ್ಪೀಡ್ ಮಾಡ್ತೀಯ.
ಆರಾಮ, ಅವಾಗಿಂದ ಆರಾಮಾಗಿ ಹೋಗ್ತಿತ್ತು ನೋಡಿ.
ಹ್ಮ್ ಇವಾಗ ಗೊತ್ತಾಯ್ತಾ?
ಸಿಂಪಲ್.
ಬರಲ್ಲ.
ಹ್ಮ್ ಅಲ್ಲಿ ಹೋಗ್ಬಿಟ್ಟು ಹೊರಟೋಗ ಪಾಪ ಕಾಲು.
ನಾನೇನಿಲ್ಲ, ಅವಾಗಿಂದ ಅನ್ಕೊಂಡೆ ಜಸ್ಟ್ ಸುಮ್ಮನೆ ಕಾಲ್ ಹಾಕಿದ್ರೆ ಅದೇ ತಿರ್ಗ್ತಾನೆ.
ತಿರುಗ್ತಾ ಇದೆ ಅಂತ ಏನ್ ಗೊತ್ತಾಗತ್ತೆ? ಗಂಡ್ ಮಕ್ಳ ಕಷ್ಟ ಹೆಣ್ಮಕ್ಳು ಗೊತ್ತಾಗಲ್ಲ.
ನೋಡು, ಅದೇ ತಿರುಗ್ತಾ ಇದೆ.
ಹಾಗೆ ತಿರುಗ್ತಾ ಇದೆ. ಬಿಡ್ಲಾ ಕಾಲ?
ಬೇಡ.
ಅಲ್ಲ, ನಾನು ಇಲ್ಲಿ ಕೈ ಫೋನ್ ಹಿಡ್ದಿದ್ದೀನಿ, ನನ್ನ ಕೈನೋ ಬರ್ತಿಲ್ವಾ?
ಓ, ಕಾಫಿ ಹಂಗೆ ಕುಡಿ, ಪರವಾಗಿಲ್ಲ.
ಬೇಡ ಬಿಡು,
ನನ್ ಕೈನೋ ಬರುತ್ತೆ, ನಿನ್ ಕಾಲ್ನೋ ಬರುತ್ತೆ, ಸಿಂಪಲ್.
ವಿಡಿಯೋ ಆನೇ ಮಾಡಿಲ್ಲ. ಓಕೆ, ಮುಗೀತಪ್ಪ, ಕೈ ನೋವು ಬಂತು. ಬಾಯ್. ಇನ್ನು ಪಾರ್ಕ್ನಲ್ಲಿ ಸಿಗ್ತೀನಿ ನಿಮ್ಮೆಲ್ರಿಗೂ.
ನಾನು ಬೋರಿಂಗ್
ಓಕೆ, ಫಿಶ್ ಅಕ್ವೇರಿಯಂ
ಹ್ಮ್ ಐದು ನಿಮಿಷ, ಐದು ನಿಮಿಷ ಬಂದೆ.
ನೈಸ್.
ಹೌದಾ?
ಇನ್ನು ಫೈವ್ ಮಿನಿಟ್ಸ್ ಇದೆ.
ಒಂದು ನಿಮಿಷ.
ಗೊತ್ತಾ ಯಾವ ಫಿಶ್ ಇದು ಅಂತ? ವಾವ್, ನೈಸ್, ಚೆನ್ನಾಗಿದೆ ಇದು.
ಎಲ್ಲ ನಿಮಗೆ ಗೊತ್ತಾಗಲ್ಲ. ಬಂದ, ಐದು ನಿಮಿಷ ಬಂದು. ಏನು ಮಾಡ್ತಿಲ್ಲ ದೊರೆ. ಹ್ಞೂ,
ವಾವ್,
ಬಟ್ ಇದು ಮೇಂಟೆನೆನ್ಸ್ ತುಂಬ ಕಷ್ಟ.
ಇದಾ?
ಹ್ಞೂ
ಅವಾಗ ಮುಂದೆ. ಹ್ಞೂ, ನಡಿಯಪ್ಪ. ಎಷ್ಟು ಚೆನ್ನಾಗಿದೆ ಅಲ್ಲ
ಹ್ಞೂ it's also good.
Buddha.
ಹ್ಞೂ, ಇದು ನಮ್ಮ ಮನೇಲಿ ಹುಷಾರು.
ಯಾವುದು ಸೇಮ್ ಇದೇ ಥರ ಇದೆಯಾ?
ಇದೇ ಸೈಜ್ ಇದೆ.
ಓಕೆ, ನಾವೆಲ್ಲಿ ಇದ್ದು ನೋಡ್ದು.
ಬಾಯ್ ಬಾಯ್.
ನೀನು ವಿಡಿಯೋ ಮಾಡು, ನಾನು ಇರಿಸ್ತೀನಿ.
ಸ್ಕ್ಲಚ್ ಬಿಡು, ಸ್ಕ್ಲಚ್ ಬಿಡು, ಸ್ವಲ್ಪ ಸ್ವಲ್ಪ ಬಿಡು ಬಿಡು, ಸ್ಕ್ಲಚ್ ಬಿಡು. ದಿವ್ಯಾ ಏನೋ ಟ್ರೈ ಮಾಡ್ತಿದ್ದಾಳೆ, ಏನು ಅಂತ ಗೊತ್ತಿಲ್ಲ. Not bad, good girl. ಸಾಕ್ ಬಿಡಮ್ಮ, ವಾಕ್ ಮಾಡೋಕ್ಕಾಗಲ್ಲ.
ಮಾಡ ಏ ಪರವಾಗಿಲ್ಲ, ಡ್ರೆಸ್ ಮ್ಯಾಚ್ ಆಗುತ್ತೆ. ಬಟ್ ನಂಗೆ ಇನ್ನೊಂದು ವೈಟ್ ಕಲರ್ ಅದು ಚೆನ್ನಾಗಿತ್ತು ಅದಕ್ಕೆ.
ಯಾವುದಿದು ರೆಸ್ಟೋರೆಂಟ್? ವೈಶಾಖ್.
ವೈಶಾಖ.
ಅದು ಟೆಂಪಲ್ಗೆ ಹೋಗಿ, ಪಾರ್ಕ್ ಹೋಗಿ, ಕೊನೆಗೆ ಊಟ.
ಹ್ಞೂ
ನಾನು ಹೇಳ್ತಾರೆ.
ಪ್ಲೇಸ್ ವೈಶಾಖ ನಮ್ಮ ಹುಡುಗಿ ಸತಿ ನಂಗೆ ಗೊತ್ತು, ಅದಕ್ಕೆ ನಾವು ಇಲ್ಲಿ ಎರಡಿದೆ,
ಹಾಂ, ಕರೆಕ್ಟ್. ಎರಡಾ?
ಒಂದೇ ಒಂದೇ.
ಅದು ಬರಲ್ಲ ಇದು.
ಏ ಎರಡಿದೆ,
ಇನ್ನೊಂದೆಲ್ಲಿ? ಇದೊಂದು.
ಅದ್ರ ಹಿಂದೆ ಇರೋದೇನು ವಾಲಲ್ಲ ಅಷ್ಟು ಇದೆಯಾ ಅಲ್ಲಿ?
ಹ್ಞೂ, ನನ್ನ ಮೊಬೈಲಲ್ಲಿ ಕಾಣಿಸ್ತಾನೆ ಇಲ್ಲ.
ಕಳಿಸ್ಬಿಟ್ಟೆ ಬಿಡೋದು ನಾಳೆ. ಹ್ಞೂ ಈಗ ಬೇರೆ ಹೋಯ್ತು ನೋಡು.
ಕರೆಕ್ಟ್. ಎಷ್ಟು ಚೆನ್ನಾಗೈತೆ.
ಇದೆಲ್ಲ ಯಾವ ಯಾವ ಆ್ಯಂಗಲ್ ಅಬ್ಸರ್ವ್ ಮಾಡಿದೆ, ತಿರ್ಗಂತ ಕಾಣಿಸ್ತಿಲ್ಲ.